Bengaluru ಉತ್ಸವಕ್ಕೆ ಸೊ ಈಗಾಗಲೇ ನೀವು ನೋಡಿರ್ಬೋದು, ಲೇಲಾ ಓ ಮೇರಿ ಲೇಲಾ ಸಾಂಗ್ನ ಸ್ಟೆಪ್, ಹುಕ್ ಸ್ಟೆಪ್ ತುಂಬಾನೇ ಫೇಮಸ್ ಆಗಿದೆ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ vijayavani ಜೊತೆಗೆ ಜಾಯ್ನ್ ಆಗಿದ್ದಾರೆ ವಿರಾಟ್ ಅವರು. ಸೊ ಅವ್ರನ್ನ ಮಾತಾಡ್ಸೋಣ. ಹಲೋ, ಹೇಗಿದ್ದೀರಿ?
Super ma'am, I'm glad ನಾನು vijayavani ಈ ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದೀನಿ. ಆ್ಯಂಡ್ ಇವಾಗ ತಾನೇ ಟಾಂಗ್ ಟಾಂಗ್ ಆ್ಯಂಡ್ ಲೇಲಾ ಮೇರಿ ಲೇಲಾ ಸಾಂಗ್ದು ಹುಕ್ ಸ್ಟೆಪ್ ತುಂಬ ವೈರಲ್ ಆಗಿದೆ. ಆ್ಯಂಡ್ ಸಾಂಗ್ ಕೂಡ ತುಂಬ ಚೆನ್ನಾಗಿದೆ. ಈಗ ಅದು ವೈರಲ್ ಆಗಿರೋ ಹುಕ್ ಸ್ಟೆಪ್ನ ನಮ್ಮ ಆ್ಯಂಕರ್ ಮ್ಯಾಮ್ ಮಾಡಿ ತೋರಿಸ್ತಾರೆ ಇವಾಗ.
ಏ, ನಂಗೆ ಡ್ಯಾನ್ಸ್ ಎಲ್ಲ ಬರಲ್ಲ ನಂಗೆ. ಓಕೆ, ಸೊ ಈಗ ಸಿನಿಮಾನ ಎಲ್ಲರೂ ಈಗ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ, ಸಿನಿಮಾಗಳ ಕೊರತೆ ಇದೆ ಅನ್ನುವಂಥ ಮಾತುಗಳನ್ನ ನೀವು ಕೇಳಿರ್ತೀರಿ. ಈ ಸಿನಿಮಾವನ್ನ ಯಾಕೆ ಜನ ಥಿಯೇಟರ್ಗೆ ಬಂದು ನೋಡ್ಬೇಕು? ಏನ್ ಪ್ಯಾಕೇಜ್ ಇದೆ ಇದ್ರಲ್ಲಿ?
ಆ್ಯಕ್ಚುಲಿ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಅಂತಂದರೆ ಒಂದು ಮ್ಯಾಸಿವ್ ಹ್ಯೂಜ್ ಆ ಒಂದು ಆರಾ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಅದ್ರ ಜೊತೆಗೆ ಎಂಟೈರ್ ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಚಿತ್ರಗಳು ಕಡಿಮೆ ಆಗಿದೆ. ಸೊ ಇದು ದಿನಕರ್ ತೂಗುದೀಪ್ ಸರ್ ಅಂದರೆ ನಿಮಗೆ ಗೊತ್ತಿರ್ಬೋದು, ಜೊತೆ ಜೊತೆಯಲ್ಲಿ ನವಗ್ರಹ ಮತ್ತು ಸಾರಥಿ, ಇದ್ರ ಡೈರೆಕ್ಟರ್ ಅಂದರೆ ಸಾರಥಿ ಎಲ್ಲ ಸೆಲೆಬ್ರೇಟೆಡ್, ಫ್ಯಾಮಿಲಿ ಸೆಲೆಬ್ರೇಟೆಡ್ ಸಿನಿಮಾಗಳು. ಆ್ಯಂಡ್ 100% ರಾಯಲ್ಲು ಅಷ್ಟೇ, ಒಂದು family entertainer, action family entertainer ಇದು. ಇದರಲ್ಲಿ ಆ್ಯಕ್ಷನ್ ಬೇಕಾದವ್ರಿಗೆ ಆ್ಯಕ್ಷನ್ ಇರುತ್ತೆ, ಡ್ಯಾನ್ಸ್ ಬೇಕಾದವ್ರಿಗೆ ಡ್ಯಾನ್ಸ್ ಇದೆ, I mean emotions ಬೇಕಾದವ್ರಿಗೆ ಎಮೋಷನ್ಸ್ ಇದೆ, ಆ್ಯಂಡ್ ಕಾಮಿಡಿ ಬೇಕಾದವ್ರಿಗೆ ಕಾಮಿಡಿ ಇದೆ. ಲೈಕ್ ಒಂದು ಫುಲ್ ಮೀಲ್ಸ್ ಥರ ಇದು. ಸೊ ಎಲ್ಲ ವರ್ಗದ ಜನಕ್ಕೂ ಈ ಮೂವಿ ಸರ್ವ್ ಮಾಡುತ್ತೆ 100%.
ಈಗ ಕಿಸ್ ಸಿನಿಮಾದಲ್ಲಿ ನಿಮ್ಮ ಮೇಲೆ ಒಂದು ಎಕ್ಸ್ಪೆಕ್ಟೇಷನ್ ಇದೆ. ಸೊ ಆ ಸಿನಿಮಾವನ್ನ ನೋಡಿದವ್ರು ನಿಮ್ಮನ್ನ ತುಂಬಾ ಇಷ್ಟಪಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾರೆ, ಹಾಗೇನೆ ತುಂಬಾ ಚಾಕ್ಲೇಟ್ ಬಾಯ್ ತರ ಕಾಣಿಸ್ತಾರೆ ಸ್ಕ್ರೀನ್ ಮೇಲೆ ಅನ್ನುವಂಥ ಮಾತುಗಳು ಕೂಡ. ಈ ಪಾತ್ರ ಎಷ್ಟು ವಿಶೇಷವಾಗಿದೆ, ಹೇಗೆ ಏನಾದ್ರೂ ಅದಕ್ಕೆ ತರಬೇತಿ ತಗೊಂಡ್ರ, ಹೇಗಿದೆ?
ಯಾ, ಕಿಸ್ ಸಿನಿಮಾದಲ್ಲಿ lover boy kind of role ಇತ್ತು, ಅಂದರೆ teenage love story kind of role. ಇದರಲ್ಲಿ ಬಂದು hero character like Dinakar sir ಮೂವಿಯಲ್ಲಿ ಈ ಕ್ಯಾರೆಕ್ಟರ್ ಬಂದು ಅವಳೆ ರೆಡ್ ಬುಲ್ ಕುಡ್ದಿರೋ ಎನರ್ಜೆಟಿಕ್ ಕ್ಯಾರೆಕ್ಟರ್ ಅದು. ತುಂಬ hyper active character. And also preparation ಅಂದರೆ I just go like a white sheet. ಅಂದರೆ ಡೈರೆಕ್ಟರ್ ಮುಂದೆ ಖಾಲಿ ಪೇಪರ್ ಆಗಿ ಹೋದ್ರೆ ಅವ್ರಿಗೆ ಏನು ಬೇಕು ಬರ್ಕೊತಾರೆ. ನಾವೇ ಮೈಂಡಲ್ಲಿ ಅದು ಇದು ಎಲ್ಲ ಹಾಕೊಂಡು ಹೋದ್ರೆ ಮ್ಯಾಚ್ ಆಗದೆ ಇರ್ಬೋದು. Because director every day every second ಆ ಸ್ಕ್ರಿಪ್ಟು ಆ ಕ್ಯಾರೆಕ್ಟರ್ ಜೊತೆ ಇಲ್ ಬಿ, I mean ಅದ್ರ ಜೊತೆನೇ ಇರ್ತಾರಲ್ಲ, ಸೊ ಅವ್ರಿಗೆ ಬೆಟರ್ ಗೊತ್ತಿರುತ್ತೆ. ಸೊ ಅವ್ರ ಸ್ಟೂಡೆಂಟ್ ಥರ ಹೋಗಿ ಸರೆಂಡರ್ ಆಗ್ತೀನಿ ಎನಿ ಡೈರೆಕ್ಟರ್. Then ಅವ್ರು ಹೇಗೆ ಹೇಳ್ತಾರೆ like I will follow that.
ಈಗ ಕೆಲವರು ಓದ್ಕೊಂಡು ಡೈಲಾಗ್ನ ತುಂಬಾ ಹೊತ್ತು ರಿಹರ್ಸ್ ಮಾಡ್ಕೊಂಡು ಹೋಗ್ತಾರೆ ಅಥವಾ ಪ್ರಿಪ್ರೇಷನ್ ಮಾಡಿ. ನೀವು ಹೇಗೆ ಆನ್ ಸ್ಪಾಟ್ ಆಗಿ ಆಕ್ಟ್ ಮಾಡ್ತೀರಾ ಅಥವಾ ಅದಕ್ಕೆ ಪ್ರಿಪ್ರೇಷನ್?
ಎಲ್ಲ ಲಾಟ್ ಆಫ್ ಪ್ರಿಪ್ರೇಷನ್ಸ್ ಇರುತ್ತೆ. ಬಾಡಿ ಲ್ಯಾಂಗ್ವೇಜ್ ಪ್ರಿಪೇರ್ ಆಗ್ತೀವಿ, ಮತ್ತು ಕ್ಯಾರೆಕ್ಟರ್ ಲೈಕ್ ಕ್ಯಾರೆಕ್ಟರೈಸೇಷನ್ಗೆ ಪ್ರಿಪೇರ್ ಆಗ್ತೀವಿ, ಅಥವಾ ಡೈಲಾಗ್ ಎಲ್ಲ ಗಟ್ ಮಾಡೋದು ಅದೆಲ್ಲ. ಈಗ ನೀವು ಕ್ವೆಶನ್ ಕೇಳಿದಾಗ ನಾನು ಹೆಂಗೆ ಆನ್ಸರ್ ಮಾಡ್ತಾಯಿದ್ದೀನಿ, ಅದು ಅಲ್ಲೂ ಅಷ್ಟೇ ಆ್ಯಕ್ಷನ್ ರಿಯಾಕ್ಷನ್ ಥರ ಇರುತ್ತೆ. ಸೊ ಅವಾಗಲೇ ಅದು ಚೆನ್ನಾಗಿ ಕಾಣೋದು ಅಂತ ನನಗೆ ರಂಗಾಯಣದಲ್ಲಿದ್ದಾಗ ನಮ್ಮ ಗುರುಗಳು ಹೇಳ್ಕೊಟ್ಟಿದ್ದು. ಸೊ ಹೋಪ್ ಸೊ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ. ಆ್ಯಂಡ್ ಈ ಮೂವಿಯಲ್ಲಿ ಸಂಜನಾ ಅವ್ರು ಮಾಡಿದ್ದಾರೆ, ರಘು ಮುಖರ್ಜಿ ಸರ್ ಮಾಡಿದ್ದಾರೆ, ಅಚ್ಯುತ್ ರಾವ್ ಸರ್ ಮಾಡಿದ್ದಾರೆ, ಛಾಯಾ ಸಿಂಗ್ ಮ್ಯಾಮ್ ಮಾಡಿದ್ದಾರೆ, ಆ್ಯಂಡ್ ರಂಗಾಯಣ ರಘು ಸರ್ ಮಾಡಿದ್ದಾರೆ, ಪ್ರಮೋದ್ ಶೆಟ್ಟಿ ಅವ್ರು ಮಾಡಿದ್ದಾರೆ. ದೊಡ್ಡ ತಾರಾ ಬಳಗನೇ ಫುಲ್ ಇದೆ ಈ ಸಿನಿಮಾದಲ್ಲಿ. ಸೊ ಎಲ್ಲರೂ ಮಿಸ್ ಮಾಡದೆ ನೋಡಿ, 100% ನಿಮಗೆ ಕೊಟ್ಟಿರೋ ದುಡ್ಡಿಗೆ ಮೋಸ ಆಗೋ ಥರ ಅಂತೂ ಸಿನಿಮಾ ಮಾಡಿಲ್ಲ. ತುಂಬ ಕಷ್ಟಪಟ್ಟು, ತುಂಬ ಇಷ್ಟಪಟ್ಟು, ಪ್ರೀತಿಯಿಂದ ಈ ಸಿನಿಮಾ ಮಾಡಿದ್ದೀವಿ. ರಾಯಲ್, ನಿಮ್ಮೆಲ್ರಿಗೂ ಒಂದು ರಾಯಲ್ ಎಕ್ಸ್ಪೀರಿಯನ್ಸ್ ಕೊಟ್ಟೆ ಕೊಡುತ್ತೆ.
ಫೈನಲಿ ಸಿನಿಮಾ ಡೇಟನ್ನು ಒಂದ್ಸಲ ಹೇಳ್ಬಿಡಿ.
ಸಿನಿಮಾ ಡೇಟ್ ಆದಷ್ಟು ಬೇಗ ಒಂದು ಪ್ರೀ ರಿಲೀಸ್ ಇವೆಂಟ್ ಮಾಡಿ ನಾವು ಹೇಳ್ತೀವಿ. ಬಟ್ ಸಿನಿಮಾ ಅಂತೂ ಆದಷ್ಟು ಬೇಗ ಬರ್ತಾ ಇದೆ. 100% ಆದಷ್ಟು ಬೇಗ ನಿಮ್ಮ ನೆಚ್ಚಿನ ಚಿತ್ರಮಂದಿರಗಳಲ್ಲಿ, ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ನೀವು ನೋಡ್ತೀರಲ್ಲ, ಹೇಳಿ, ನಾನು ಬರ್ತೀನಿ.
ನಾನು ಪಕ್ಕ ನೋಡೇ ನೋಡ್ತೀನಿ ಈ ಸಿನಿಮಾನ.
vijayavani ಅವರೆಲ್ಲ ಬರಬೇಕು. vijayavani ಅವರು ಪ್ರತಿಯೊಬ್ಬರು ಬಂದು ನೋಡಬೇಕು. ಆ ಯಂಗ್ಸ್ಟರ್ಸ್ಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ನನ್ನ ಸಿನಿಮಾ ಎಲ್ಲ ಸ್ಟಾಫು ಬಂದು ನೋಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಬರ್ತೀರಲ್ಲ ಸರ್?
ನಿಮಗೆ ಮಕ್ಕಳು ತುಂಬಾ ಫ್ಯಾನ್ಸ್ ಇದ್ದಾರೆ ಅನ್ಸುತ್ತಲ್ವಾ?
ಹಾಂ, ಅಬ್ವಿಯಸ್ಲಿ. ನನ್ಗೆ ತುಂಬ ಏನಂದರೆ ಲೈಕ್ ಮಕ್ಕಳು ಅಂದರೆ ತುಂಬ ಇಷ್ಟ ಆಗ್ತಾರೆ. I love to spend time with them. Moreover Appu sir ಹೇಳೋರು, ಮಕ್ಳುಗಳು ಇಷ್ಟ ಆದರೆ ಅದು ಸಾಂಗೋ ಅಥವಾ ಸಿನಿಮಾನೋ ಅದು ಹಿಟ್ ಅಂತ. ಸೊ ನಂಗೆ ತುಂಬ ಹಾನೆಸ್ಟ್ ಒಪಿನಿಯನ್ ಬರೋದು ಮಕ್ಕಳಿಂದನೇ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಶಿವು ಅಂತ ಇದ್ದಾರೆ. ಇವರು ಇಷ್ಟು ದೊಡ್ಡವರಾಗಿದಾರಲ್ಲ, ನಾ ಹೆಂಗಿದೆ ಅಂತ ಕೇಳಿದ್ರೆ ಕ್ಯಾಲ್ಕುಲೇಷನ್ ಮಾಡಿ ಉತ್ತರ ಕೊಡ್ಬೋದು. ಅಂದರೆ ಚೆನ್ನಾಗಿಲ್ದೇರು ಓಕೆ, ಇವ್ನು ಬೇಜಾರಾಗ್ಬಾರ್ದು ಅಂತ ಹೇಳ್ಬೋದು. ಬಟ್ ಚಿಕ್ಕ ಚಿಕ್ಕ ಮಕ್ಕಳು they don't even calculate. ಅವ್ರು ಇಲ್ಲಿರೋದನ್ನ ಫಿಲ್ಟರ್ ಇಲ್ಲದೆ ಹಂಗೆ ಹೇಳ್ತಾರಲ್ಲ. ಸೊ ಅವ್ರಿಗಿಷ್ಟ ಆದರೆ ಪಕ್ಕಾ ಹಿಟ್. ಸೊ ಎಲ್ಲ ಮಕ್ಕಳು ಪೇರೆಂಟ್ಸ್ನ ಕರ್ಕೊಂಡು ಬನ್ನಿ, ಓಕೆ.
ಸೊ ಇದೊಂದು ಫ್ಯಾಮಿಲಿ ಎಂಟರ್ಟೈನರು. ರಾಯಲ್ ಸಿನಿಮಾದಲ್ಲಿ ಎಲ್ಲವೂ ಕೂಡ ಮಿಕ್ಸ್ಚರ್ ಆಫ್ ಎಮೋಷನ್ಸ್ ಇದೆ. ಸೊ ನೀವು ಕೂಡ ಈ ಸಿನಿಮಾವನ್ನ ಮಿಸ್ ಮಾಡದೆ ನೋಡಿ. ಒಂದು ಫುಲ್ ಪ್ಯಾಕೇಜ್, ಅಂದ್ರೆ ಪೈಸಾ ವಸೂಲ್ ಸಿನಿಮಾ ಅಂತಾನೆ ಹೇಳಿದ್ರು ವಿರಾಟ್ ಅವರು. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, vijayavani, ಬೆಂಗಳೂರು.